ನಮಸ್ತೆ ಫ್ರೆಂಡ್, ಇವತ್ತು ನಾನು ಮಾಡ್ತಿರೋದು ಫಸ್ಟ್ ವ್ಲಾಗ್. ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಹೊರಟೆ. ಇವತ್ತು ವರ್ಕಿಗೆ ಹೊರಟಿದ್ದೀನಿ. ಈ ಸೀಸನ್ನಿಂದ ಫಸ್ಟ್ ಡೇ ವರ್ಕಿಗೆ ಹೋಗ್ತಾ ಇದ್ದೀನಿ. ವಿತ್ ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಎಲ್ಲನೂ ಹೇಳ್ತೀನಿ. ಜಸ್ಟ್ ಆಫೀಸಿಗೆ ಹೋದೆ, ಟೈಮ್ ಇರಲಿಲ್ಲ, ಹೊರಟೆ. ನೋಡಿದ್ರಲ್ಲ, ಹುಡುಗರೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಜಾಲಿಯಾಗಿ. ಏನಕ್ಕಂತ ಹೇಳಲಿಲ್ಲ ನಿಮಗೆ. ನಾವು ಒಂದು ಕಡೆ ಹೊರಟಿದ್ದೀವಿ. ಶ್ರೀ ತುಳಜಾ ಭವಾನಿ ಅಮ್ಮನವ್ರ ದೇವಸ್ಥಾನಕ್ಕೆ ಬಂದಿದ್ದೀವಿ ಇವಾಗ. ನೆಕ್ಸ್ಟ್ ಈಗ ಹಾಲಿಗೆ ಹೊರಟ್ವಿ. ಹರಿಹರ ಬೆಳಗ್ಗೆ 8:30ಗೆ ಹೊರಟು 12:30 ರೀಚ್ ಆದ್ವಿ ಹರಿಹರ. ಡೆಕೋರೇಷನ್ ಎಲ್ಲ ನೋಡಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆದರೆ ಎರಡು ಎಂಗೇಜ್ಮೆಂಟ್ ಇರುತ್ತಂತ ಗೊತ್ತಿಲ್ಲಾಗಿತ್ತು. ಎರಡು ಕಪಲ್ ಎಂಗೇಜ್ಮೆಂಟ್ ಇದೆ. ಇದೇ ಫ್ರೆಂಡ್ ನಾನು ವರ್ಕ್ ಮಾಡೋದು ಕೆಲಸ, ಕ್ಯಾಮ್ರಾಮ್ಯಾನ್, ಫೋಟೋಗ್ರಾಫರ್ ಅಂತ. ಫಂಕ್ಷನ್ ಮುಗಿಸ್ಕೊಂಡು ಹೊರಟ್ವಿ. ಜೀವನದಲ್ಲಿ ಏನಾದರೂ ಮಾಡಬೇಕಂತ ಅಂದ್ಕೊಂಡಿದ್ದೆ ಕ್ರಿಯೇಟಿವಿಟಿಯಾಗಿ. ಅದು ಇವಾಗ ಯಾವುದೋ ಆಪ್ಷನ್ ಸಿಕ್ಕಿಲ್ಲ. ಯೂಟ್ಯೂಬಲ್ಲಿ ವೀಡಿಯೋ ಮಾಡುವ ಅಂತ ಹೇಳಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಆ್ಯಂಡ್ ಫಾಲೋ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೆಹಿಕಲ್ನೆಲ್ಲ ನೋಡಿದವಾಗ ಒಂಥರ ಆಶ್ಚರ್ಯ, ಏನಕ್ಕಂದರೆ ಡ್ರೈವರ್ಸ್ನ ಯಾವ ಥರ ಟೈಮಿಂಗ್ ವೇಟ್ ಮಾಡ್ತಾರಲ್ಲ ಅದು. ಕುಡಿಸ್ಲಿಕ್ಕೆ ನಿಂತಾರೆ. ಒಂದೂವರೆ ಕಣ್ಣು ವೆಗನಾರ್ ಬರ್ತಾ ಉಂಟು ನೋಡ್ರಿ. ಯಾವುದೇ ಊರು ತಿರ್ಗಾಡಿ ಬಂದರೂ ನಮ್ಮೂರು ನಮಗೆ ಚಂದ ಅಂತಾರೆ. ಅದೇ ನಮ್ಮೂರು ಸಿರ್ಸಿ. ಇದೇ ಮಾತು ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you friends, ನನ್ನ ವೀಡಿಯೋನ ಫುಲ್ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಶುಭರಾತ್ರಿ.